ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಒಂದು ವ್ಲಾಗ್ನ ಶುರು ಮಾಡೋಣಂತ. ಇದು ಒಂದು ಸ್ಪೆಷಲ್ ವ್ಲಾಗ್ ನೋಡ್ರಿ. ಇದು ಹೋದ ವರ್ಷ ಆಗಿರೋ ಬರ್ತಡೇ ವ್ಲಾಗ್ನ ನಾನು ಈ ವರ್ಷ ಶೇರ್ ಮಾಡ್ಕೊಳಕತ್ತೀನಿ. ಯಾರ್ದು ಬರ್ತಡೇ ಅಂತಂದ್ರೆ ನಮ್ಮ ಅಣ್ಣನ ಮಗಳದು, ಅಂದ್ರೆ ನಮ್ಮ ದೊಡ್ಡವನ ಮಗ, ನಮ್ಮ ಅವ್ವ ಅದಾಳಲ್ಲ ಅವರ ಅಕ್ಕನ ಮಗ, ನಮ್ಗೆ ಅಣ್ಣ, ಅವನ ಮಗಳದ ಇವತ್ತು ಬರ್ಡೇ ಐತೆ ನೋಡ್ರಿ. ಅಂದ್ರೆ ಲಾಸ್ಟ್ ಇಯರ್ಗೆ 1 ಇಯರ್ ಆಯ್ತು ಆಕಿ ಬರ್ಡೇ ಆಗಿ, ಈ ಇಯರ್ಗೆ 2 ಇಯರ್ ಆಯಿತು. ಲಾಸ್ಟ್ ಇಯರ್ ನಾನು ಎಲ್ಲ ವೀಡಿಯೋ ಮಾಡಿ ತೊಗೊಂಡು ಬಂದಿದ್ನಿ, ಆದ್ರೆ ಎಡಿಟ್ ಮಾಡಿ ನಾನು ಹಾಕಿರಲಿಲ್ಲ. ಒಂದಷ್ಟೆಲ್ಲ ಪೆನ್ ಡ್ರೈವ್ ಒಳಗೆ ಇಟ್ಟಿದ್ನಿ. ಹಾಗಾಗಿ ಅದು ವ್ಲಾಗ್ ಹಂಗೆ ಅಲ್ಲೇ ಮಿಸ್ ಆಗಿ ಆಗಿ ಅಲ್ಲೇ ಕೆಳಗೆ ಉಳಿದ್ಬಿಟ್ಟಿತ್ತು. ಅದು ನನಗೆ ವ್ಲಾಗ್ ಅದನ್ನು ಎಡಿಟ್ ಮಾಡಿ ಹಾಕೋಕ್ಕಾಗಿರಲಿಲ್ಲ. ಅವಾಗವಾಗ ನೆನಪಾಗ್ತಿತ್ತು, ಹಾಕಬೇಕು ಹಾಕಬೇಕು ಅಂತಂದ್ರೆ ಬೇರೆ ದಿವ್ಸ ಬೇಡ, ನೆಕ್ಸ್ಟ್ ಇಯರ್ ಆಕಿ ಬರ್ಡೇ ಬಂದಾಗನ ಹಾಕ್ಬೇಕಂತೇಳಿ ನಾನು ಎಲ್ಲ ವೀಡಿಯೋಸ್ನ ಹಂಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ನಿ. ಇವತ್ತು ಆಕಿ ಬರ್ಡೇ ಐತೆ ನೋಡ್ರಿ. ಹಾಗಾಗಿ ಎರಡನೇ ವರ್ಷದ ಬರ್ಡೇಗೆ ಮೊದಲನೇ ವರ್ಷದ ಬರ್ಡೇದ ವೀಡಿಯೋಸ್ ಎಲ್ಲ ನಾನು ಇವತ್ತು ಅಪ್ಲೋಡ್ ಮಾಡಾಕತ್ತೀನಿ. ಆಕೆ ಹೆಸರ ಸಾಹಿತ್ಯ. ಇದು ಬರ್ತಡೇ ಇದ್ದಿದ್ದು ಕೊದಾನ್ಪುರ ಒಳಗೆ ಐತೆ ನೋಡ್ರಿ. ಇವತ್ತು ಬರ್ಡೇಗೆ ಅಂದ್ರೆ ಲಾಸ್ಟ್ ಇಯರ್ ನಾ ಊರಾಗಿದ್ನಿ, ನಮ್ಮ ಮನೆಯವರು ಶಬರಿಮಲೆಗೆ ಹೊಂಟಿದ್ರು. ಹಾಗಾಗಿ ನಾನು ಹೋಗಿದ್ನಲ್ಲ, ಬರ್ಡೇ ಇದ್ದಿತ್ತು ಅಂತೇಳಿ ನಾನು ಊರಿಗೆ ಹೋಗಿದ್ನಿ, ಅಲ್ಲಿ ಕೊದಾನ್ಪುರಕ್ಕೆ ಹೋಗಿದ್ನಿ. ನಾನು, ನಮ್ಮ ತಂಗಿ, ನಮ್ಮವ್ವ ಮತ್ತು ಅದಿತಿ, ಆರಾಧ್ಯ, ಸಾನ್ವಿ ಎಲ್ಲರೂ ಕೂಡಿ ನಾವು ಕೊದಾನ್ಪುರಕ್ಕೆ ಹೋಗಿದ್ದು. ಬೆಳಗ್ಗಿನ ಒಂದು 10:30 11 ಗಂಟೆಗಂದ್ರೆ ಹೋಗಿದ್ದು. ಹೋಗಿ ಆಮೇಲೆ ನಾವು ಸೆಲೆಬ್ರೇಷನ್ ಎಲ್ಲ ಡೆಕೋರೇಷನ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಮ್ಮವ್ವ, ನಮ್ಮ ದೊಡ್ಡವ್ವ ಇಲ್ಲಿದಾರೆ ನೋಡ್ರಿ. ನಮ್ಮ ಒಂದನೇ ದೊಡ್ಡವ್ವ ಈಕಿ, ಎರಡನೇದು ಅಕ್ಕಿ ಇನ್ನೊಬ್ಬಾಕಿದಾಳು. ಆಕಿದು ಅಲ್ಲೇನೋ ಫಂಕ್ಷನ್ ಇತ್ತು ಅಂತೇಳಿ ಹೋಗಿದ್ಲಕ್ಕಿ, ಬಂದಿರಲಿಲ್ಲ, ಲೇಟಾಗಿ ಬಂದ್ಲು. ಆಮೇಲೆ ನಮ್ಮ ಮೂರನೇಕ ನಮ್ಮವ್ವ, ನಾಲ್ಕನೇಕ ನಮ್ಮ ಸಣ್ಣವ್ವ ಒಬ್ಬಾಕಿದಾಳು. 4 ಮಂದಿ ನಮ್ಮ ಅಜ್ಜಿಗೆ ಹೆಣ್ಮಕ್ಳು. ಇಲ್ಲಿ ಸೌತೆಕಾಯಿ ತುರಿಯತ್ತಾರಲ್ಲ ಅವರು ನೋಡ್ರಿ, ನಮ್ಮವ್ವ, ನವ್ವ, ನಮ್ಮಮ್ಮ. ನಮ್ಮ ಆರಾಧ್ಯ ನೋಡ್ರಿ ಎಷ್ಟು ಸಣ್ಣಾಕಿದಾಳೆ ಅವಾಗ. ಅವಾಗಿನ್ನ ಒಂದು 4-5 ತಿಂಗಳು ಕೂಸು ಅನಿಸ್ತತಿಕಿ. ಈಕಿನ ಕರ್ಕೊಂಡು ಹೋಗಿದ್ದು ನೋಡ್ರಿ ನಾವು ಬಸ್ ಒಳಗೆ. ಹೋಗಿ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಯಾಕಂದ್ರೆ ನಾನು ಊರಿಗೆ ಹೋಗೋದು ಅಪರೂಪ. ಹೋದಾಗ ಮಾತ್ರ ಈ ಥರ ಫಂಕ್ಷನ್ ಅದು ಅಂದ್ರೆ ಮಿಸ್ ಮಾಡೋಂಗಿಲ್ಲ, ಹೋಗಿರ್ತೇನೆ ನಾನು. ನಮ್ಮಣ್ಣ ಎಲ್ಲನೂ ವೀಡಿಯೋ ಮಾಡಿದಾನೆ ನೋಡ್ರಿ. ಅವ ಒಂದು ಅರ್ಧ ಹೋಮ್ ಟೂರ್ ಮಾಡಿದಾನು. ಹಾಗಾಗಿ ಅವ್ರ ಮನಿದ ಒಂದಷ್ಟು ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿದ್ದವ. ಇನ್ನು ಅದನ್ನೆಲ್ಲ ಮಿಸ್ ಮಾಡೋದು ಬೇಡ ಅಂತೇಳಿ ನಾನು ಹಾಗೆ ಹಾಕಿದ್ದೀನಿ. ಇದು ರೀಸೆಂಟಾಗಿ ಕಟ್ಟಿರುವಂಥ ಮನೆ ನೋಡ್ರಿ. ಒಂದು 4-5 ಇಯರ್ಸ್ ಆಯ್ತು ಅನಿಸ್ತತಿ ಮನೆ ಕಟ್ಟೆ. ಇವಾಗ ಇಲ್ಲೇ ಇರ್ತಾರೋ ನಮ್ಮ ದೊಡ್ಡವ್ವ, ನಮ್ಮ ಅಣ್ಣಗಳು ಎಲ್ಲರೂ, ನಮ್ಮ ದೊಡ್ಡಪ್ಪದು. ನಾವು ಹೋದ್ಮೇಲೆ ಡೆಕೋರೇಷನ್ನ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮಣ್ಣ ನಮಗೆ ಹಿಂದಿನ ದಿವಸ ರಾತ್ರಿಯನ್ನ ಬಾ ಅಂತೇಳಿದ್ದ, ಆದ್ರೆ ಹೋಗೋಕ್ಕಾಗಿರಲಿಲ್ಲ. ಅದಕ್ಕಾಗಿ ಬೆಳಗ್ಗಿನ ಬೇಗ ಹೋಗಿದ್ದೀವಲ್ಲ. ಹೋದ್ಮೇಲೆ ಬರ್ರಿ ಈಗ ಡೆಕೋರೇಷನ್ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಹಿತ್ತಲಾಗ ಅಡ್ಗೆ ಮಾಡಕತ್ತಿದ್ರು, ಎಲ್ಲ ಮನೆಯೊಳಗೆ ಮಾಡತ್ತಿದ್ರು. ಇವತ್ತು ಬಾತ್ ಮಾಡಿದರು, ಆಮೇಲೆ ಕೇಸರಿ ಬಾತ್ ಮಾಡಿದರು.
ಸಂಜೆ ಮುಂದೆ ಬರ್ಡೇ ಮಾಡ್ತಾರೆ ಯಾವಾಗಲೂ, ಆದ್ರೆ ಇವ್ರ ಮಧ್ಯಾಹ್ನ ಇಟ್ಕೊಂಡಿದ್ರು ನೋಡ್ರಿ. ಯಾಕಂದ್ರೆ ಹೋಗೋವ್ರಿಗೆ ಬರೋವ್ರಿಗೆ ಸ್ವಲ್ಪ ಕಷ್ಟ ಆಗ್ತತಿ, ಬಸ್ಸಿಂದೆಲ್ಲ ಪ್ರಾಬ್ಲಮ್ ಐತಿ ಇಲ್ಲಿ ಅಂಥೇಳಿ ಬೆಳಗ್ಗೆನ ಇಟ್ಕೊಂಡಿದ್ರು ಇವ್ರು. ಅಂದ್ರೆ ಬೆಳಗ್ಗೆ ಬೇಗ ಮಾಡೋಕ್ಕಾಗಲಿಲ್ಲ, ಒಂದು 1 ಗಂಟೆ 2 ಗಂಟೆ ಹಂಗೆ ಸ್ಟಾರ್ಟ್ ಆಯಿತು ಸೆಲೆಬ್ರೇಷನ್. ನಾವು ಹೋಗಿದ ತಕ್ಷಣ ಸ್ವಲ್ಪ ಚಹಾ ಕುಡ್ದೆ ನೋಡ್ರಿ. ಎಲ್ಲ ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ದೀವಿ, ನಾನು, ನಮ್ಮ ತಂಗಿ ಮತ್ತು ನಮ್ಮ ಅಣ್ಣಗಳು. ಅವರೆಲ್ಲ ಬಲೂನ್ ಊದಿಸ್ಕೊಡಕತ್ತಿದ್ರು. ನಾನು ಮತ್ತು ನಮ್ಮ ತಂಗಿ ಇಬ್ಬರೂ ಅಷ್ಟೇ ಬಲೂನ್ ಊದ್ಸಾಕತ್ತಿದ್ವಿ. ಎಲ್ಲ ಡೆಕೋರೇಷನ್ನ ಸ್ಟಾರ್ಟ್ ಮಾಡಿದ್ದೇವೆ ನೋಡ್ರಿ.
ಕುಂತ ಬಡಿಗೆ ಆಡ್ಸೊಂದಿಟ್ಟ.
ಅಲ್ಲಿ ನಿಂತು ಮಾಡ್ಬೇಕು ವಿಡಿಯೋ. ಹೆಂಗೆ ಹೆಂಗೆ ಮಾಡ್ಯಾನ ಎಂಬಲ್ಲ ಅವಾಗಿಂದ ನಂಗೆ ಎಡಿಟ್.
ಅಡಿಗೆ ಮಾಡೋದು ನೋಡಿ ನಾವು.
ಒಂದ ಸೇಮ್ ಕಲರ್ ಕಟ್ಟ.
ಒಂದೇ ಕಲರ್ ಹಾಕೋದಿನ.
ಇಲ್ಲ, ನಡಕ್ ವೈಟ್ ಬಿಡುದು.
ಇದು ಸಾಹಿತ್ಯ ಬರ್ತಡೇ ಐತಿದ, ಹಾಕೊಂಡಿದ್ ನೋಡಿ. ಪೂರ್ವಿ ಕೊಡ, ಆಮೇಲೆ ನೀ ಹಾಕೊಂತ ಪೂರ್ವಿ.
ಏ ಇಲ್ಲಿ ಪಂಚಿ ಪಂಚಿ.
ಬಾ ಬಾ ಬಾ.
ಲೈಟ್ ಲೈಟ್ ಹಚ್ಚಲ್ಲ, ಎಲ್ಲ ಲೈಟ್ ಹಚ್ಚ, ಎಲ್ಲ ಹಚ್ಚ.
ಬಾ ಇಲ್ಲಿ ಬಾ.
ಅಲ್ಲೊಂದ್ ಐತ.
ಏಯ್,
ಲೈಟ್
ಲೈಟ್ ಲೈಟ್ ಲೈಟ್ ಹಚ್ಚ.
ಫ್ಯಾನ್ ಹಚ್ಬಿಡ. ಲೈಟ್ ಇರ್ತಾವ.
ಒಂದ ಹಚ್ಚಾನ ಇಲ್ಲಿ.
ಫ್ಯಾನ್ ಹಚ್ಚಬೇಡ, ಫ್ಯಾನ್ ಹಚ್ಚಬೇಡ.
ಫ್ಯಾನ್ ಹಚ್ಚಿರ್ ನೋಡ. ಬಂದ್ ಮಾಡ್ರಿ ತಗೋ.
ಇರ್ಲಿ ಬಿಡ, ಅಷ್ಟೇ ಇರಲ್ಲ, ಅಷ್ಟೇ. ಫ್ಯಾನ್ ಅಟ್ಟ ಬಂದ್ ಮಾಡು.
ಹಾ ಹಾ ಅದ.
ಫ್ಯಾನಿಂದ ಹೊಂದಿಗೆ ಇರ್ಬೇಕು ನೋಡ.
ಫ್ಯಾನ್ ಆಫ್ ಮಾಡ.
ಅವ್ರೆಲ್ಲ ಉಲ್ಟಾ ಪಲ್ಟಾ ಅದಾವಲ್ಲೆಲ್ಲ ಬಟನ್ ತೆಗ್ದು.
ಇರ್ಲಿ ಬಿಡು, ಇರ್ಲಿ.
ಅದಾವು.
ಅಷ್ಟೇ ಇರ್ಲಿ, ಅಷ್ಟೇ ಇರ್ಲಿ, ಅಷ್ಟೇ ಇರ್ಲಿ. ಇಲ್ಲ ಇಲ್ಲ, ಅವರು ಒಬ್ಬ ಇದನ್ನ ಹಚ್ತಾನ, ಒಬ್ಬ ಅದನ್ನ ಹಚ್ತಾನ.
ತೋ ತಂದ ನೋಡು ಮ್ಯಾಲ ಬತ್ತಿನ ಚಾಕುನ. ಚಲೋ ತಂದ್ರಪ್ಪ ಬರೋಡಂಗಪ್ಪ ಅಲ್ಲ ನೋಡಕ.
ಕುರ್ಕುರೆ ಅಲ್ಲವ ಗೊತ್ತಿಲ್ಲ.
ಮ್ಯಾನ್
ಕೊಡ್ತಾನೆ ಗಬ್ರ ಹಿಂದಾಗಡಿ ಅಟ್ಟು ನಿನ್ನೂ ನಾವು.
ರಾಜ.
ಇದನ್ನ ಹಚ್ಬಿಡಣ. ಅದೇನಾಗಲ್ಲ, ಹಚ್ಚಿ ಬಿಡಣ.
ಅಷ್ಟ ತಗೋದ.
ಏ ಅಣ್ಣ, ಅದು
ಜಸ್ಟ್ ಅದ್ರ ಮ್ಯಾಲ ಇಷ್ಟ ಹಿಂಗ.
ಆಳಕ ತಗೋದಷ್ಟ ಮತ್ತೆ
ಅಷ್ಟ ಅದ, ಏನಾಗೋದಿಲ್ರಿ, ಅದೇನ್ ಬೀಳಲ್ಲ, ಹಚ್ಚಿ ಬಿಡ್ರಿ ಅಷ್ಟೇ.
ಇಲ್ಲಿ ತಕೊಂಡ್ ಇಡ್ರಿ.
ಚೇತನ ಕರಿ ಬಾಯ್ಲಿ ಅಂತ ಕೇಳೋಣ. ಬರ್ರಿ ಶಂಕರ, ಬರ್ರಿ.
ಬರ್ರಿ ಕಡೆ.
ಬರ್ರಿ ಶಂಕರ, ಬರ್ರಿ.
ಕಾಲ್ ಮಾಡ್ತೀನಿ.
ಚೇತನ್ ಬಾಯ್ಲಿ. ಮಾವನ್ ಕರಿ, ಮಾವ ಬರ್ರಿ ಇಲ್ಲಿ. ಅಲ್ಲಿ ಅಜ್ಜಾಗ ಜಾಗ ಬಿಡ. ಯಪ್ಪ ಬಾಪು ನೀನು.
ಏ, ಜಾಗ ಐತಿ ಬಾಯ್ಲೆ.
ಬಸ್ಸು ಬಾಯ್ಲ. ಬಸ್ಸು ಅಲ್ಲಿ ಬಾ. ರಜೆ ಬಾಯ್ಲ.
ನೀವು ಅಪ್ಪರ್ಕ್ರಿ.
ಇಲ್ಲಿ ಬಾ. ಕೊಡೋದೈತಿ. ಶಂಕರ ಬಾ ನೀನು. ಬಾಯ್ಲ. ಅಲ್ಲಿ ಅಜ್ಜನ್ ಕರಿ.
ಏ, ನಿಮ್ಮ ಅಪ್ಪ ಬಾಯನ ನಿಮ್ಮ ಅಪ್ಪ ಒಳಗ್ ಬಾಯನ.
ಸಂತಾನ, ನೀ ಫೋಟೋ ತೆಗಿಯತಿಲ್ಲ? ನೀ ಫೋಟೋ ತೆಗಿಯತಿಲ್ಲ? ನಾ ವಿಡಿಯೋ ಮಾಡದ.
ದಾರ್ ದಾರ್ ಕೊಡಿ.
Sahithya
Happy birthday to you.
ಹಂಗ ಇಡ್, ಹಂಗ ಇಡ್. ಅಳ್ತಾಳ ಬಿಡೇನ್ ಮತ್ತ.
ಒಂದ್ ಒಂದು ಫೋಟೋ ಅದ್ರ ಮ್ಯಾಲ.
ಫೋಟೋ ತೆಗಿಯನ್ ಬಿಡು ಬಿಡ.
ಏಯ್, ಓತ್ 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 ತಡಿ.
ಸಾಕು.
ಆಟ ನೋಡ್ಕೊತ ಆತೆ. ಅಯ್ಯೋ, ಬಾಯ್ ತಗೊಳಕ್ ನೋಡಿದ್ರ ಚಿಕ್ಕ. ಅಯ್ಯೋ,
ಏನ ಅದು ಒಂದ್ ನಂಬರ್ ತೆಗಿ, ಅದನ್ನ ತೆಗದಿಡ್ ಸೈಡ್. ಕೇಕ್ನಾಗೆಲ್ಲ ಬೀಳ್ತೈತೆ. ತೆಗದ ಸೈಡ್ ಇಡ್ ಹಂಗ.
ಅದೇ ಅಮ್ಮ ತೆಗೀನಿಲ್ಲ.
ಬೀಳ್ತತನ? ಇಲ್ಲ ಇಲ್ಲ, ಬಿಡು.
ಫೋನ್
ಈಗ ಉಬಂಗಿಲ್ಲ. ಕೆಲವೊಂದ್ಲ.
ದಪ್ಪ ಮಗಳ ಇದ್ದೆ ಚಂದ.
ಹ್ಮ್.
ಏ
ಹ್ಞೂ.
ಸಾಹಿತ್ಯ, ಸಾಹಿತ್ಯ, ಅಲ್ಲಿ ನೋಡ ಇಲ್ಲ. ಮಾಮ ಮಾಮ ಮಾಮ.
ಏಯ್.
ನೀವು
ಬಾ ಬಾ ಬಾ. ಹಚ್ಚಕ್ಕೆ ಯಾರು ಉಫ್ ಮಾಡ್ಬಿಡ್ಬೇಕು.
ಇದಕ್ಕೇನಾಗಲ್ಲ ತಗೋ.
ನಿಮ್ಮ ಅವ್ವ ಹೊರಗ ಹಾಕ್ತಾಳ ನಿಮ್ಗೆ ಸುಟ್ಟಾರಂತೇಳಿ.
ಇದ್ರಾಗ ಇಡಪ್ಪ, ಆ ತೆಗಿಯಕ್ಕೆ.
ಎಲ್ಲಿ ಇವ್ರು ಆಟ ಆಡ್ತಾರ ಹೊರಗ ಮತ್ತೇನು.
ಅದನ್ನ ಹೊರಗಿಡದನ್ನ
ಅದು ಊದ್ಬೇಕು ಅದನ್ನ ಹಚ್ಚಿ.
ಅಜ್ಜ.
ಹತ್ತಿಟ್ಟು ಬಿಡ.
ಕರಿಗೆ ಬಿಡ್ತೇವೆ.
ಎಲ್ಲ ಹತ್ತಾಕೈತಿ ನೋಡದ್ದ.
ಮೂಲಿಗಿಡದನ್ನ ಹೊರಗಿಲ್ಲ ಆತ.
ಹಂಗದ ಏಕ ಕುಯ್ ಕುಯ್ ಅಂತ. ಹಾಂ.
ತಂಗಿ, ಅದಕ್ಕೆ ಅದು ಎಲ್ಲಿಲೆ
ಸಾಹಿತ್ಯ.
ಇಲ್ಲಿ ತಿನ್ನುವೆಲಿ ಇತ್ತು ನೋಡ. ಬೇಡ ಅಂತ ತಗೊಳುದಿಲ್ಲ ಅಂತ.
ತೆಗೆದ್ಯಾ?
ನಿಂದ್ರ ನಿಂದ್ರ ನಿಂದ್ರ.
ಹೋತ್ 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 ಹೋತ್.
ಏ ಐತ್ಯಾ?
ಅಜ್ಜ ಕರೆಯತ್ತ ನೋಡಿ ಇಲ್ಲಿ. ಇಲ್ಲಿ ಅಜ್ಜ ಕರೆಯತ್ತ ನೋಡಿ.
ಒಗ್ದಾಳ ಒಗ್ದಾಳ.
ಇಲ್ಲಿ
ಏ ಐತ್ಯಾ?
ಅಜ್ಜ ಕರೆಯತ್ತ ನೋಡದ.
ಆ ಡಬ್ಬ್ಯಾಗ ಇಟ್ಕೋತಂಗೆ ಅವನು ಗಟ್ಟಿಂದ.
ಹ್ಮ್.
ಕುಂದ್ರ ಇಲ್ಲೇ. ಬರ್ರಿ.
ಹ್ಮ್
ಇರ್ಲಿ, ನಾನು ಆರತಿ ಮಾಡ್ತಾನ ಗಪ್. ಇವ್ರೇನ್ ಯಾರು ಆರತಿ ಮಾಡುದಿಲ್ಲ ತಗೋ.
ಹ್ಮ್ ಆರತಿ ಮಾಡೋಗ್ನಿ.
ಕುಂದ್ರಲೇ ಇಲ್ಲೇ, ಇಲ್ಲೇ ಕುಂದ್ರ.
ಕುಂದ್ರಿಸ್ಬೇಡೇನ್ ಹುಡುಗರ್ನ.
ಸಾನು ಬಾ.
ನಾವಲ್ಲಿ
ಸಾಹಿತ್ಯ.
ಕುಂದ ಏನ್ ನಿಂದರ್ ನೀನ.
ಬಾ ಈಚೆ ಕಡೆ ಬಾ. ಬಸಮ್ ಜಾಗ ಬಾ. ಇಲ್ಲೇ ಇದ್ದಲ್ಲ, ಅಲ್ಲೇ ಇದ್ದಲ್ಲ.
ಏ ಚಂದನ್ ಕರೆಯತ್ತಾರ ಬಾ ನಿಂದ.
ಕರಿ ಅವನ.
ಏ ಸಾಹಿತ್ಯ, ಸಾಹಿತ್ಯ,
ಸಾಹಿತ್ಯ ಇಲ್ಲೇ ಇದ್ದ.
ಅಲ್ಲಿ ಕರೆಯತ್ತಾರ.
ಹಾಯ್ ಮಾಡತ್ತ.
ಹೋಗಿ ನಿಂತ.
ಬಾ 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 ಬಾ.
ಸರಿ ಒಂದಿಟ ಯಾವ ಸರಿ ಒಂದಿಟ.
ಒಂದಿಟ್ಟ ಸ್ವಲ್ಪ ಆರತಿ ಮಾಡ್ಬೇಕು.
ಏ ಸಾಹಿತ್ಯ, ಏ ಸಾಹಿತ್ಯ,
ಹಂಗ ಮಾಡಿದ್ವಿ. ಮೊದ್ಲೇ ಹಚ್ಚಿ ಇದು ಮಾಡಿ ಮಾಡ್ತಾರ.
ಮಾಲೆ ತಂದಿಲ್ಲ, ಕೊಳ್ಳಾಗ ಮಾಲೆ ನಾವು ಹಾಕೊಳ್ಬಿಡು.
ಒಂದಿನ.
ಹೋತ್ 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 ಹೋತ್. ಇಲ್ಲ ಇಲ್ಲ, ಅಮ್ಮ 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 ಅಮ್ಮ.
ಈ ವಿಡಿಯೋದಲ್ಲಿ ನಾನು ಜಾಸ್ತಿ ವಾಯ್ಸ್ ಓವರ್ ಕೊಡೋಕೆ ಹೋಗಿಲ್ಲ, ಯಾಕಂದ್ರೆ ಎಲ್ಲ ಹಂಗೆ ರಿಯಲ್ ಆಗಿರಲಿ ವಿಡಿಯೋ, ಅವ್ರಿಗೂ ಒಂದು ನೋಡೋಕೆ ಮೆಮೊರೇಬಲ್ ಆಗಿರ್ತತಿ ಅಂಥೇಳಿ ಯಾವುದನ್ನು ನಾನು ಮ್ಯೂಟ್ ಮಾಡ್ದೆ ಹಂಗೆ ಹಾಕಿದ್ದೀನಿ. ಲಾಸ್ಟಿಗೆ ಒಂದಷ್ಟು ಫೋಟೋಸ್ನ ತೆಗೆಸ್ಕೊಂಡಿದ್ದೀವಿ, ಅವನು ಹಾಕಿದೆವು ನೋಡ್ರಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.